ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರ ಜಪವನ್ನು ಮಾಡೋದ್ರಿಂದ ಮನುಷ್ಯನ ದೇಹದಲ್ಲಿ ಅಡಗಿರುವ ಯಾವ ಒಂದು ದೈವ ಶಕ್ತಿ ಅಂಶ ಜಾಗೃತ ಆಗುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಎಷ್ಟು ಕೋಟಾನುಕೋಟಿ ಜೀವರಾಶಿ ಜನಸಂಖ್ಯೆ ಇದ್ದೇವೆ, ಒಬ್ಬರಲ್ಲ ಒಬ್ಬರು ಒಂದಲ್ಲ ಒಂದು ಶಕ್ತಿಯನ್ನ ಜೊತೆಗೆ ತಂದೇ ಇರ್ತಾರೆ. ಆ ರೀತಿಯಾಗಿ ಶಕ್ತಿ ಇಲ್ಲದವರು ಈ ಪಂಚತತ್ವದ ಧಾರಣೆ, ಈ ದೇಹ ಪಂಚತತ್ವದ ಧಾರಣೆಯನ್ನು ಮಾಡಿರ್ತಕ್ಕಂಥ ಈ ಜೀವ ಈ ದೇಹ ಸಂಪಾದನೆ ಮಾಡ್ಲಿಕ್ಕಾಗೋದಿಲ್ಲ. ಈ ದೇಹ ಸಂಪಾದನೆ ಮಾಡಿದ್ದಾವೆ ಅಂದರೆ ಅವುಗಳಲ್ಲಿ ಒಂದಲ್ಲ ಒಂದು ಪ್ರಬಲವಾದಂಥ ಶಕ್ತಿ ಇದೆ ಅಂತ ಅರ್ಥ. ಉದಾಹರಣೆಗೆ ಯಾವೊಬ್ಬ ಮನುಷ್ಯನಲ್ಲಾಗಿರ್ಬೋದು, ಒಂದು ಕ್ರೀಡೆಗಳಲ್ಲಿ ಹೆಸರುವಾಸಿ, ಕಲೆಗಳಲ್ಲಿ ಹೆಸರುವಾಸಿ, ಕಾವ್ಯ ಬರೆಯುವುದರಲ್ಲಿ ಹೆಸರುವಾಸಿ, ಆಡಳಿತ ನಡೆಸುವುದರಲ್ಲಿ, ಯಾವುದೇ ಒಂದು ಕಾರ್ಯಕ್ಷೇತ್ರದಲ್ಲಿ ಜೀವ ಅಂದ್ರೆ ನಡೆಯುವ ಯಂತ್ರ ಮನುಷ್ಯ ಸಕ್ಷಮ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥ ಜೀವ ಏನಿದೆ ಅದರಲ್ಲಿ ಒಂದಲ್ಲ ಒಂದು ದೈವಶಕ್ತಿಯ ದಿವ್ಯ ಶಕ್ತಿ ಇದ್ದೇ ಇದೆ. ಅದರಿಂದಾಗಿ ಈ ಎರಡು ಕಾಲಿನ ದೇಹ ಇಷ್ಟು ವಿಸ್ತಾರವಾಗಿರ್ತಕ್ಕಂತಹ ಭೂಮಂಡಲದಲ್ಲಿ, ಈ ಎರಡು ಕಾಲಿನ ದೇಹ ಇಷ್ಟು ವಿಸ್ತಾರವಾಗಿರ್ತಕ್ಕಂತಹ ಭೂಮಂಡಲದಲ್ಲಿ ತನ್ನದೇ ಆದಂಥ ಒಂದು ಕಾರ್ಯಕ್ಷಮತೆಯನ್ನು ಯಥಾಪ್ರಕಾರವಾಗಿ ನಡೆಸಿ ಅದರಲ್ಲಿ ಸಫಲತೆಯನ್ನು ಹೊಂದಬೇಕು ಅಂದರೆ ನೋಡಿ, ಉಸಿರಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಜೀವಕ್ಕೆ ಅಡಚಣೆ, ನಡೆಯುವಾಗ ಅಡಚಣೆ, ನುಡಿಯುವಾಗ ಅಡಚಣೆ, ಕಣ್ಣು ಬಿಡುವಾಗ ಅಡಚಣೆ, ಕಣ್ಣು ಮುಚ್ಚುವಾಗ ಅಡಚಣೆ, ಶಬ್ದ ಕೇಳುವಾಗ ಅಡಚಣೆ. ಜೋರ್ ಶಬ್ದ ಕೇಳಿದ್ರೆ ಹತ್ತಾರು ಜನ ಮಾತಾಡಿದ್ರೆ ಯಾರು ಮಾತಾಡಿದ್ರು ಅಂತ ಗೊತ್ತಾಗೋದಿಲ್ಲ, ಅಡಚಣೆ. ನೋಡ್ತಕ್ಕಂಥ ದೃಶ್ಯಾವಳಿಯಲ್ಲಿ ಸ್ವಲ್ಪ ಈ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಯಾವ್ದಾದ್ರು ದೃಶ್ಯಗಳು ಲುಪ್ತವಾದ್ರೆ ಅಥವಾ ಸಿಗಲಿಲ್ಲ ಅಥವಾ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ಅಡಚಣೆ. ಉಸಿರಾಡುವಾಗ ಸರಿಯಾದ ವಾಯು ಇಲ್ಲದಿದ್ದರೆ ಅಡಚಣೆ, ಮಾತನಾಡುವಾಗ ಮಾತೇ ಸರಿಯಾಗಿ ಬರಲಿಲ್ಲ ಅಂದ್ರೆ ಅಡಚಣೆ. ಪ್ರತಿ ಮನುಷ್ಯನಿಗೂ ಒಂದು ಕಾರ್ಯವಿಧಾನವನ್ನ ಮಾಡ್ತಕ್ಕಂಥ ವಿಭಾಗದಲ್ಲಿ ಮನುಷ್ಯನಿಗೆ ಅರಿವಿಲ್ಲದಂತೆ ನೂರಾರು ಅಡಚಣೆಗಳು ಮನುಷ್ಯನ ಸುತ್ತ ಸುತ್ತುತ್ತಿರುತ್ತವೆ.
ಅಂತಹ ಅಡಚಣೆಗಳೆಲ್ಲವನ್ನೂ ಕೂಡ ದೂರೀಕರಿಸಿಕೊಂಡು ಅಥವಾ ಸೈಡಿಗೆ ತಳ್ಳಿ ಹಾಕಿ ಆ ಜೀವ ಒಂದು ಸಕ್ಷಮ ಕಾರ್ಯವನ್ನ ಮಾಡುತ್ತೆ. ಅಂದ್ರೆ ನಾವು ಕೋಟಿ ಕೋಟಿ ಇದ್ದೀವಿ, ಜನರೇ ಇದ್ದೀವಿ, ಕೋಟಿ ಕೋಟಿ ಜನರೇ ಇದ್ದೀವಿ. ಎಲ್ಲರ ವೇವ್ಸ್ಗಳು ಹೇಗೆ ಹರಿದಾಡ್ತಾ ಇದ್ದಾವಂದ್ರೆ ಅಷ್ಟರ ಮಟ್ಟಿಗೆ ಎಲ್ಲರ ಎನರ್ಜಿ ಹರಿದಾಡ್ತಾ ಇದೆ. ಅದರಲ್ಲೂ ಕೂಡ ಒಂದು ಎನರ್ಜಿ ವಿಶೇಷವಾಗಿ ಯಾವುದೋ ಒಂದು ವಿಭಾಗದಲ್ಲಿ ಕಾರ್ಯವನ್ನು ಮಾಡಬೇಕು. ನಾನು ಮೊದಲೇ ಹೇಳ್ದಂತೆ ಯಾವುದೇ ವಿಭಾಗ, ಶಿಕ್ಷಣ ವಿಭಾಗ, ಡಾಕ್ಟರ್ ವಿಭಾಗ, ಎಂಜಿನಿಯರ್ ವಿಭಾಗ, ಕಾನೂನಿನ ವಿಭಾಗಗಳು, ಕಲೆಗಳ ವಿಭಾಗಗಳು, ಇನ್ನಿತರ ಯಾವುದೇ ವಿಭಾಗವನ್ನು ನಾವು ತೆಗೆದುಕೊಂಡ್ರೂ ಕೂಡ ಆ ಕಾರ್ಯದಲ್ಲಿ, ಆ ಕ್ಷೇತ್ರದಲ್ಲಿ ಒಂದು ಸಕ್ಷಮ ಕಾರ್ಯವನ್ನು ಮಾಡಿ, ಸರಿಯಾದಂತಹ ಸಕ್ಷಮ ಕಾರ್ಯವನ್ನ ಮಾಡಿ ಅದು ಯಶಸ್ಸಾದರೆ ಆ ಜೀವದಲ್ಲಿ ಒಂದು ದಿವ್ಯ ಶಕ್ತಿ, ಸಕಾರಾತ್ಮಕ ಶಕ್ತಿ ಅಡಗಿದೆ ಎಂಬುದರ್ಥ. ಹೀಗಿದ್ದಾಗ ವಿಶೇಷವಾದಂಥ ಶಕ್ತಿಯನ್ನ ಕೋಟಿ ಕೋಟಿ ಜೀವರಾಶಿಗಳು ತಂದಿದ್ದ ಆ ಜೀವರಾಶಿಗಳ ಶಕ್ತಿ ಯಾವಾಗ ಮಂತ್ರ ಹೇಳುವ ಕಾರಣದಿಂದ ಅಥವಾ ಧ್ಯಾನ ಮಾಡುವ ಕಾರಣದಿಂದ, ಈ ಟಾಪಿಕ್ ಏನು, ನಾಮ ಜಪದಿಂದ, ಮನುಷ್ಯ ನಾಮ ಜಪ ಮಾಡುವ ಕಾರಣದಿಂದ ಆ ಒಳಗಿನ ದಿವ್ಯ ಶಕ್ತಿ ಜಾಗೃತವಾಗುತ್ತೆ. ಹೌದು, ಯಾವಾಗ ನೀವು ಗಮನಿಸಿ, ನೀವೊಬ್ಬ ಮನುಷ್ಯ, ಹೆಣ್ಣು ಗಂಡು, ನಿಮ್ಮ ಜೀವನದಲ್ಲಿ ನೀವು ಒಂದು ವಿದ್ಯಾರ್ಥಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಅದಕ್ಕಿಂತ ಚಿಕ್ಕ ಮಗು ಇರ್ತಕ್ಕಂಥ ಸಂದರ್ಭದಲ್ಲಿ, ನಿಮ್ಮ ಮನೆಯಲ್ಲಿ, ಸಂಬಂಧಿಕರಲ್ಲಿ, ಅಪ್ಪ ಅಮ್ಮನಲ್ಲಿ, ಗುರುತು ಪರಿಚಯದಲ್ಲಿ ಯಾವುದಾದ್ರೂ ಒಂದು ಕಲೆಗಳು, ಲಕ್ಷಣ, ಆಟ ಇತ್ಯಾದಿ ಅಂಶಗಳನ್ನ ನೀವು ತಿಳಿದಿದ್ದರೆ ಅದರ ನಂತರದಲ್ಲಿ ನಿಮಗೆ ಶಿಕ್ಷಣವನ್ನ ಕೊಡಿಸಲಾಗತ್ತೆ. ಆರು ವರ್ಷದಿಂದ ಇಪ್ಪತ್ತೆರಡು ವರ್ಷದವರೆಗೂ ಕೂಡ ನಿಮಗೆ ಶಿಕ್ಷಣವನ್ನು ಕೊಡಿಸಲಾಗತ್ತೆ. ಆ ಸಂದರ್ಭದಲ್ಲಿ ಆ ವಿಷಯಗಳು, ಅಂಶಗಳು ನಿಮಗೆ ಪುನರಪಿ ನಿಮ್ಮ ಎದುರಿಗೆ ಬಂದಿರೋದಿಲ್ಲ, ಮತ್ತೆ ಬಂದಿರೋದಿಲ್ಲ. ನಂತರದಲ್ಲಿ ಇಪ್ಪತ್ತೆರಡು ವರ್ಷ ಆಗುತ್ತೆ, ಅದ್ರ ಮೇಲೆ ಮತ್ತೊಂದು ಹತ್ತು ವರ್ಷ ಗ್ಯಾಪ್ ತಗೊಂಡು ಮೂವತ್ತೆರಡು ವರ್ಷಕ್ಕೇನೆ ತಗೋಬಿಡಿ ಬೇಕಾದ್ರೆ. ಆ ಸಂದರ್ಭದಲ್ಲಿ ಚಿಕ್ಕ ಜೀವನದಲ್ಲಿ ಯಾವೊಂದು ದೃಶ್ಯವನ್ನು ನೋಡಿದ್ರಿ, ಏನ್ ಕತೆ ಹೇಳಿದ್ರು, ಯಾವ ಒಂದು ಆಟಿಕೆ ತೋರಿಸಿದ್ರು ಅಂಥದ್ದನ್ನೇ ನಿಮ್ಮ ಎದುರಿಗೆ ತಂದಿಟ್ಟು ಅದ್ರ ಜೊತೆಗೆ ಇನ್ನೂ ನೂರು ಬೊಂಬೆಗಳನ್ನ ತಂದಿಟ್ಟರೆ ನೀವು ಯಾವ ಬೊಂಬೆಯನ್ನ ಪಟ್ಟಂತ ಪತ್ತೆ ಮಾಡ್ತೀರಾ? ಯಾವ ಬೊಂಬೆಯನ್ನ ಪಟ್ಟಂತ ಪತ್ತೆ ಮಾಡ್ತೀರಾ? ನಿಮಗೆ ನೂರಾರು ಬೊಂಬೆಗಳಿದ್ದಾವೆ, ಆದ್ರೆ ಅದರಲ್ಲಿ ಒಂದು ಬೊಂಬೆ ನೀವು ಚಿಕ್ಕವರಿದ್ದಂತಹ ಸಂದರ್ಭದಲ್ಲಿ ತಂದೆ ತಾಯಿ ಕೊಟ್ಟಿದ್ದು, ಅಥವಾ ನಿಮ್ಮ ಕುಟುಂಬದವರು ಕೊಟ್ಟಿದ್ದು, ಅಥವಾ ನಿಮ್ಮ ಆಸುಪಾಸಿನಲ್ಲಿ ಯಾರು ಜನ ಇರ್ತಾರೆ ಅವರಲ್ಲಿ ನೋಡಿದ್ದು, ಅಥವಾ ನಿಮ್ಗೆ ಗಿಫ್ಟ್ ಕೊಟ್ಟಿದ್ದು, ಇಲ್ಲ ನೀವೇ ತಗೊಂಡು ಏನೋ ಒಂದಾಗಿದೆ. ಆದ್ರೆ ಅದು ನಿಮ್ಮ ನಿಮಗೆ ಪರಿಚಯ ಇದೆ ಆ ಬೊಂಬೆಗೆ.
ಯಾವ ಆಟಿಕೆ ಇದೆ ಅದೇನ್ ಅದರ ಬಗ್ಗೆ ನಿಮಗೆ ಪರಿಚಯ ಇದೆ. ಎಷ್ಟು ಗ್ಯಾಪ್ ಆಯ್ತು? ಆರು ವರ್ಷದಿಂದ ಇಪ್ಪತ್ತೆರಡು ವರ್ಷದವರೆಗೆ, ಅಲ್ಲಿಗೆ ಹದಿನೆಂಟು ವರ್ಷ. ಆರು ವರ್ಷದಿಂದ ಹದಿನಾರು ವರ್ಷ, ನಂತರದಲ್ಲಿ ಒಂದು ಹತ್ತು ವರ್ಷ, ಇಪ್ಪತ್ತಾರು ವರ್ಷ. ಇಪ್ಪತ್ತಾರು ವರ್ಷ ಗ್ಯಾಪ್ ಆಗ್ಬಿಟ್ಟಿದೆ. ಆ ಗೊಂಬೆ ನೋಡಿ, ನೀವೊಂದು ನಾಲ್ಕು ಐದು ಆರನೇ ವರ್ಷದ ಮಗು ಇದ್ದಾಗ ನೋಡಿದ್ದು, ಆದ್ರೂ ಕೂಡ ಅದನ್ನು ಪತ್ತೆ ಮಾಡ್ತೀರಾ. ತೊಂಬತ್ತೊಂಬತ್ತು ಗೊಂಬೆಗಳಿಗೆ ಹೋಲಿಸಿದರೆ ನೀವು ಒಂದು ಗೊಂಬೆಯನ್ನ ಪಟ್ಟಂತ ಪತ್ತೆ ಮಾಡ್ತಿದ್ರೆ ಯಾಕೆ? ಅದರ ಪರಿಚಯ ನಿಮಗಿದೆ. ಯಾವೊಬ್ಬ ಮನುಷ್ಯ ಭಗವಂತನನ್ನ ಪ್ರಾರ್ಥಿಸುತ್ತಾ ಭಗವಂತನಲ್ಲಿ ತನ್ನನ್ನ ಸಮರ್ಪಣೆಯನ್ನ ಮಾಡಿಕೊಂಡು, ಯಾ ಸಮರ್ಪಣೆ ಅಂದ್ರೆ ವಿಧಾನ ಹೇಗೆ? ಭಗವಂತ ನನಗೆ ಈ ಭೂಮಿ ಮೇಲೆ ಹೇಗೆ ನಡಿಬೇಕು ನುಡಿಬೇಕು ಗೊತ್ತಿಲ್ಲ, ನನ್ನ ನಡ್ಸು ನುಡ್ಸು, ನೀನು ಇಟ್ಟಿದ್ದೀಯ ಮಂತ್ರ ಅದನ್ನು ನಾನು ಹೇಳ್ತೇನೆ ಅಂತ ಹೇಳ್ಕೊಂಡಿದ್ರು, ಇಲ್ಲ ಏನು ಇಲ್ಲ ನಾನು ಮಂತ್ರ ಹೇಳ್ತೀನಿ ನನಗೆ ಇದರಿಂದ ಒಳ್ಳೇದಾಗುತ್ತೆ ಅನ್ನೋ ಭಾವದೊಂದಿಗಾದ್ರೂ ಕೂತ್ಕೊಂಡು ಆ ಜೀವ ಮಂತ್ರ ಹೇಳುವಾಗ ಪ್ರಥಮದಲ್ಲಿ ಜಾಗೃತ ಯಾರು ಆಗೋರು? ಪ್ರಥಮದಲ್ಲಿ ಜಾಗೃತಿ ಆಗೋರು ಯಾರು? ತೊಂಬತ್ತೊಂಬಗಳ ತೊಂಬತ್ತೊಂಬತ್ತು ಗೊಂಬೆಗಳು ನಿಮಗೆ ಪರಿಚಯ ಇಲ್ಲ, ಒಂದು ಗೊಂಬೆ ಪರಿಚಯ ಇದೆ. ಅದನ್ನು ನೀವು ಇಪ್ಪತ್ತಾರು ವರ್ಷ ಆದ್ರೂ ಕೂಡ ಪತ್ತೆ ಮಾಡಿದ್ರಿ ಅಂದ್ರೆ ಇದು ಜನ್ಮ ಜನ್ಮಾಂತರದಿಂದ ಶಕ್ತಿ ಬಂದಿದ್ರು ಕೂಡ ಯಾವಾಗ ನೀವು ಮಂತ್ರ ಹೇಳಿದ್ರಿ ಆಗ ಪ್ರಕಟ ಒಂದೋದು ಯಾವುದು? ತೊಂಬತ್ತೊಂಬತ್ತು ಯಾವುದು ನಿಮ್ಗೆ ಗೊತ್ತಿಲ್ಲ ಅದೆಲ್ಲ, ಬದಲಿಗೆ ನಿಮ್ಗೆ ಯಾವುದು ಒಂದು ಗೊತ್ತು, ಅದೇ ಜಾಗೃತಿ ಆಗೋದು. ಯಾವೊಬ್ಬ ಮನುಷ್ಯನಲ್ಲಿ ಯಾವುದೇ ವಯಸ್ಸಿನಲ್ಲಿ ಅವರು ಕಲೆ, ಕ್ರೀಡಾರಂಗ, ಸಾಮಾಜಿಕ, ಅನ್ಯ ಮನುಷ್ಯ ವರ್ಗದ ಯಾವುದೋ ವಿಭಾಗಗಳಲ್ಲಿ ಒಂದು ಕಾರ್ಯವನ್ನು ಮಾಡಿ ಯಶಸ್ಸನ್ನು ಪಡಿತಾರೆ, ಯಾವುದೇ ವಯಸ್ಸಿನಲ್ಲಿ, ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ಸ್ಥಳಗಳಲ್ಲಿ ಎಂಬುದಾದಲ್ಲಿ ಆ ಮನುಷ್ಯ ಮಂತ್ರವನ್ನ ಹೇಳಿ ಹೇಳ್ದೇ ಇರಲಿ, ಆದ್ರೂ ಕೂಡ ಮಂತ್ರ ಹೇಳ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆಂತರಿಕವಾಗಿ ಅಡಗಿರ್ತಕ್ಕಂಥ ಮನುಷ್ಯನ ದಿವ್ಯ ಶಕ್ತಿ, ದೈವ ಶಕ್ತಿ ಜಾಗೃತವಾಗುತ್ತೆ. ಅಯ್ಯ, ಮನುಷ್ಯ ದೇವ್ರ ಹಾಗಾದ್ರೆ ಅಂತ ಕೇಳ್ಬೋದು. ಭಗವಂತನನ್ನು ಕುರಿತು ಹಿಂದಿನ ಜನ್ಮದಲ್ಲಿ ಜಪ ಮಾಡಿದ್ರೆ, ಭಗವಂತನ ಕುರಿತು ಪೂಜೆ ಮಾಡಿದ್ರೆ, ಭಗವಂತನ ಕುರಿತು ಆರಾಧನೆ ಮಾಡಿದ್ರೆ, ಭಗವಂತನ ಕುರಿತು ದೇವರ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ, ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ರೆ, ಪೂಜಾರಿ ಆಗಿದ್ರೆ, ಜನರ ಸೇವೆಯನ್ನ ಮಾಡಿದ್ರೆ, ತಾಂತ್ರಿಕ ವಿದ್ಯೆಗಳನ್ನ ಕಲ್ತಿದ್ರೆ, ಮಂತ್ರವನ್ನ ಕಲ್ತಿದ್ರೆ, ಯಂತ್ರಾದಿಗಳನ್ನ ಬರಿತಾ ಇದ್ದಿದ್ರೆ, ದೈವಿಕ ಕಾಂಟ್ಯಾಕ್ಟ್ ಎಂಬತಕ್ಕಂಥದ್ದು ಇದ್ದೇ ಇರ್ತಾಗ ದೈವದ ಒಲುಮೆ ನಿಮ್ಮಲ್ಲಿ ರೆಕಾರ್ಡ್ಸ್ ಆಗಿರುತ್ತೆ. ಮತ್ತೆ ಯಾವಾಗ ಪುನರಪಿ ನೀವು ಮಂತ್ರಗಳನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರಂತ ಸಂದರ್ಭದಲ್ಲಿ ಏನಾಯ್ತು? ಪ್ರಥಮ ಹಂತದಲ್ಲಿ ಯಾರು ನಿಮ್ಮನ್ನ ಕಾಯ್ತಾ ಇರ್ತಾರೆ? ಪ್ರಥಮ ಹಂತದಲ್ಲಿ ಯಾರು ನಿಮ್ಮನ್ನ ಕಾಯ್ತಾ ಇರ್ತಾರೆ? ಯಾಕೆಂತಂದ್ರೆ ನಿಮ್ಗೆ ಅದಕ್ಕೆ ಪರಿಚಯ ಇರುತ್ತೆ ಹಿಂದಿನ ಜನ್ಮದಲ್ಲಿ. ಆ ನಿಮ್ಮ ಈ ವಯಸ್ಸಿನಲ್ಲಿ ಮಕ್ಳಿಗೂ ಕೂಡ ಮಂತ್ರವನ್ನ ಹೇಳಿ ಕೂರಿಸಿದ್ರೆ ಭಗವಂತ ಗಣಪತಿಗೆ, ಆ ಗಣಪತಿಗೆ ನಮನವನ್ನ ಮಾಡಿ ಅಂತೇಳಿ ಮೊದಲನೇದಾಗಿ ಕೂರಿಸ್ಬಿಟ್ರೆ ಗಣಪತಿ ಸ್ಮರಣೆ ಮಾಡ್ತಾ ಇದ್ದೆ, ಹಿಂದಿನ ಜನ್ಮದಲ್ಲಿ ಗಣಪತಿ ಸ್ಮರಣೆ ಮಾಡ್ತಾ ಇದ್ದೆ, ಈ ಜನ್ಮದಲ್ಲಿ ಪಟ್ಟಂತ ಆ ಗಣಪತಿಯ ಅನುಗ್ರಹ ಪ್ರಾಪ್ತಿ ಆಗುತ್ತೆ. ಯಾಕೆಂದ್ರೆ ಹಿಂದಿನ ಜನ್ಮದಲ್ಲಿ ಕನೆಕ್ಟಿವಿಟಿ ಇತ್ತು, ಈ ಜನ್ಮದಲ್ಲಿ ಆ ಒಂದು ಅನುಕೂಲ ಲಭ್ಯ ಆಗಿದೆ.
ಯಾವಾಗ ಗಣಪತಿ ಸ್ಮರಣೆಯನ್ನ ಮಾಡ್ತಾವೆ, ಆಗ ಮಂತ್ರವನ್ನು ಹೇಳಿದಂಥ ಪಕ್ಷದಲ್ಲಿ ಏನಾಯಿತು? ಆ ಗಣಪತಿ ಅನುಗ್ರಹ ಲಭ್ಯವಾಯಿತು. ಸಿದ್ಧಿ, ಬುದ್ಧಿ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಜ್ಞಾನದಲ್ಲಿ ಪ್ರಗತಿ, ಸಕಾರಾತ್ಮಕ ಕಾರ್ಯಗಳಲ್ಲಿ ಪ್ರಗತಿ, ಇನ್ನಿತ್ಯಾದಿ ಅನುಕೂಲಗಳು ಕೂಡ ಆ ಜೀವಕ್ಕೆ ಲಭ್ಯವಾಗ್ತವೆ. ಗುರುವಾಗಿ ಗುರಿಯಾಗಿ ಸುದೆ ತುಂಬುವೊಲವಾಗಿ ಸವಿಯಾದ ಸಿಹಿ ನೀನು ಈ ಬಾಳ ಸವಿಜೇನು, ದಯೆ ಇರಲಿ ನಮ್ಮಲ್ಲಿ ಗಜಮುಖನೇ ಕಾದಿಹೇನು, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಮುಂದಾಗಿ ಬಾ ನಮ್ಮ ಜೊತೆಯಾಗಿ, ದಿನ ದಿನವೂ ನಮಗಾಗಿ ನೆರವಾಗು ಬೆಳಕಾಗಿ, ದಯೆ ಇರಲಿ ಗಜಮುಖನೇ ಕಾದಿಹೆವು ಕಾದಿಹೆವು, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ.
ಈ ಹೇಳಿದ್ರೆ ಸ್ವಲ್ಪ ವ್ಯತ್ಯಾಸ ಐತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಡ್ತಕ್ಕಂಥ ರಾಗದಲ್ಲೂ ಕೂಡ ವ್ಯತ್ಯಾಸ ಆಗಿದೆ, ಯಾಕೆಂದರೆ ಹಾಡುವ ಅಭ್ಯಾಸ ಸ್ವಲ್ಪ ಬಿಟ್ಟಿದ್ದೇನೆ ಬೇರೆ ಜ್ಞಾನ ಅಭಿವೃದ್ಧಿಗಾಗಿ. ಹಾಗಾಗಿ ಯಾವಾಗ ನಾವು ಗಣಪತಿಯನ್ನು ಸ್ಮರಣೆ ಮಾಡ್ತೇವೆ, ಮಕ್ಕಳ ರೂಪದಲ್ಲಿ, ವಯಸ್ಸ ಸ್ವಲ್ಪ ದೊಡ್ಡವರ ರೂಪದಲ್ಲಿ, ವಿದ್ಯಾರ್ಥಿಗಳ ರೂಪದಲ್ಲಿ, ಆಗ ಗಣಪತಿಯ ಅನುಗ್ರಹ ಪ್ರಾಪ್ತಿ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಶಕ್ತಿ ನಮ್ಮಲ್ಲಿ ಪೂರ್ವಜನ್ಮದಲ್ಲಿ ಕನೆಕ್ಟಿವಿಟಿ ಇದ್ದರೆ ಅದೇ ಮೊದಲು ಜಾಗೃತಿ. ಹೀಗೆ ಮಂತ್ರವನ್ನ ಹೇಳುವುದರಿಂದ ಆ ಮನುಷ್ಯನಲ್ಲಿ ಒಂದು ಹೆಣ್ಣು ಮಗಳು ಕೂಡ ಒಂದು ಸಂಸಾರವನ್ನ ಸರಿಯಾದ ರೀತಿಯಾಗಿ ಸರಿದೂಗಿಸ್ಕೊಂಡು ಹೋಗ್ಬೇಕು, ಕುಟುಂಬದವರೆಲ್ಲರ ಸೌಖ್ಯವನ್ನು ನೋಡ್ಬೇಕಾದ್ರೆ ಅವಳಿಗೆ ಜ್ಞಾನ ಬೇಕು, ಶಕ್ತಿ ಬೇಕು. ಇದು ಕೂಡ ಆ ಜೀವಕ್ಕೆ ಲಭ್ಯವಾಗಿದೆ ಅಂದರೆ ಯಾವುದೇ ಕಾರ್ಯ ಕರ್ತವ್ಯದಲ್ಲಿ ಹಾನಿ ಇಲ್ಲದೆ ಆ ಜೀವ ನಡೆದುಕೊಂಡು ಹೋಗ್ತಾ ಇದೆ ಅಂತಂದ್ರೂ ಕೂಡ ಅದರಲ್ಲಿ ದಿವ್ಯ ಶಕ್ತಿ ಜಾಗೃತಿಯಾಗಿರ್ತಿಲ್ಲ ಅಂದ್ರೆ ಎಷ್ಟು ಮನೆಯಲ್ಲಿ ಫೇಲ್ಯೂರ್ ಇದೆ. ಹ್ಮ್ ತಾಯಿಯೇ ಮೊದಲ ಗುರು. ಹಾಗಿದ್ಮೇಲೆ ಮನೆಗೆ ಆಕೆ ಒಡತಿ ಯಾವುದು? ಹಾಗಿದ್ಮೇಲೆ ಆ ತಾಯಿ ಸರಿಯಾಗಿ ನಡ್ಸ್ಕೋಗ್ಬೇಕು ಹೆಣ್ಮಗ್ಳು ಅಂತ ಅಂದ್ರೆ ಅವಳಲ್ಲಿ ಆ ಒಂದು ಸಕಾರಾತ್ಮಕ ಶಕ್ತಿ ಜಾಗೃತಿಯಾಗಿರ್ಬೇಕು. ದೈವ ಕೃಪೆ ಅಂತ ಕರಿತೇವೆ ಅದನ್ನ. ಹಾಗಾಗಿ ಯಾರು ಮಂತ್ರವನ್ನ ಹೇಳ್ತಾರೆ ಪ್ರಥಮವಾಗಿ ನಿಮಗೆ ಪರಿಚಯ ಇರ್ತಕ್ಕಂಥ ದೈವಶಕ್ತಿಯ ಕೃಪೆ, ಆ ದೈವಶಕ್ತಿಯ ಅನುಗ್ರಹ, ಆ ದೈವಶಕ್ತಿ ಸಂಪರ್ಕವೇ ನಿಮಗೆ ಲಭಿಸುತ್ತೆ ಅಂತ ಹೇಳ್ತಾ ಇವರು ನಾನು ಸುಂಚಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತ್ ಒಂದು ಮಾರ್ಕೆಟ್ಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಂಸ್ಥೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ತಂತ್ರ ಮಂತ್ರ ಬಾಧೆಗಳನ್ನು ಮಾಡಿ ವ್ಯವಹಾರಗಳಿಗೆ ಅಡ್ಡಿ ಆತಂಕಗಳನ್ನು ಮಾಡಿದರೆ ಅಂತ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನು ಸಂಕಲ್ಪ ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕಿ ಮನೆಯಲ್ಲೂ ಹಾಕ್ಬೋದು, ಅಂಗಡಿ ಮನೆಗೆ ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕ್ಬೋದು. ಹಾಗೆ ಎರಡತ್ತಿಗೆ ಆಯಿಲ್ ಇದೆ. ಆತ್ಮಸಂಸ್ಥೆ ನಿವಾರಣೆಗೆ ಯಾವುದು ಮಾತ್ರೆಯಿಂದ ಗುಣ ಆಗೋದಿಲ್ಲ, ಮಾತ್ರೆ ತಗೊಂಡು ಕೂಡ ಈ ಔಷಧಿಯನ್ನ ಪ್ರಯೋಗ ಮಾಡೋದು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಸಕಾರಾತ್ಮಕವಾಗಿ ಆತ್ಮಸಂಸ್ಥೆಗಳನ್ನ ಏನಿದೆ ಅದನ್ನ ನಿವಾರಣೆ ಮಾಡಲಿಕ್ಕೆ ಅಂತ ಸಂದರ್ಭದಲ್ಲಿ ಕಜ್ಜಿ ತುರಿಕೆ ಇತ್ಯಾದಿ ನಿಮಗೆ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಬೇಕು. ಹಾಗೆ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷಕ್ಕೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೊಂದು ವಿಷಯ, ಹಸ್ತ ಪರಿಶೀಲನೆ ಬೇಕಾದರೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಕೂಡ ನೀವು ಬೇಕಾದರೆ ಮಾಡಿಸ್ಬೋದು. ಅದಕ್ಕೆ ಶುಲ್ಕ ಇರುತ್ತೆ, ಅದು ಗಮನ ಇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ವಿಜಯದುರ್ಗ ಅಪರಾಧ ಚಾನಲ್, ಭಾರತದ ಕಾನೂನು, ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.